ಪ್ರಿಯ ವೀಕ್ಷಕರೇ ನಮಸ್ಕಾರ. ಇತ್ತೀಚೆಗೆ ನನಗೆ ಬಹಳ ಅಭಿಮಾನಿಗಳು ಮೇಲ್ಸು ಹಾಗೂ ಪತ್ರಗಳ ಮೂಲಕ ಒಂದು ಮನವಿಯನ್ನು ಇಡ್ತಾ ಇದ್ದಾರೆ. ಏನಂದರೆ, ಗುರುಗಳೇ, ಬಹಳ ಸಮಯದಿಂದ ನೀವು ವಾಸ್ತು ಮೇಲೆ ಸಂಚಿಕೆಗಳನ್ನು ಮಾಡ್ತಿಲ್ಲ, ದಯವಿಟ್ಟು ಆಗಾಗ ವಾಸ್ತು ಬಗ್ಗೆ ಕೂಡ ನಮಗೆ ಮಾಹಿತಿ ಕೊಡಿ. ಯಾಕಂದರೆ ನಮಗೆ ವಾಸ್ತು ಬಗ್ಗೆ ಸರಿಯಾಗಿ ವೈಜ್ಞಾನಿಕವಾಗಿ ಮಾಹಿತಿ ಸಿಗ್ತಾ ಇಲ್ಲ ಅಂತ ಈ ರೀತಿಲಿ ಪತ್ರಗಳು ಬರ್ತಾ ಇದೆ. ಹೀಗಾಗಿ ಜ್ಯೋತಿಷ ಹಾಗೂ ವಾಸ್ತುಶಾಸ್ತ್ರದ ನನ್ನ 47 ವರ್ಷಗಳ ಅನುಭವವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ವೀಕ್ಷಕರೇ. ಇವತ್ತು ಸ್ವಲ್ಪ ವಾಸ್ತು ಬಗ್ಗೆ ಮಾತಾಡ್ತಾ ಇದ್ದೀನಿ. ವಾಸ್ತುಶಾಸ್ತ್ರ ವೇದಗಳಲ್ಲಿ ಬಹಳ ಮುಖ್ಯ ಸ್ಥಾನ ಹೊಂದಿದೆ. ವಾಸ್ತು ಅಂದರೆ ಬರೀ ಯಾವ ಮೂಲೆಯಲ್ಲಿ ಏನಿರಬೇಕು, ಏನು ಕೋಣೆ ಇರಬೇಕು ಅಂತ ಅಲ್ಲ, ವರ್ಷಾನುಗಟ್ಟಲೆ ಅನುಭವ ಇರಬೇಕು. ಒಂದು ಸರ್ಜನ್ನು ಒಂದು ಸರ್ಜರಿ ಅಂತ ಮಾಡಿದಾಗ ನೋಡಿ, ಅವರಿಗೆ ಎಷ್ಟು ವರ್ಷಗಳ ಅನುಭವ ಇರುತ್ತೆ. ನಾನು ಸರ್ಜರಿ ಮೇಲೆ ಒಂದು ಪುಸ್ತಕ ಓದ್ಬಿಟ್ಟು ಅಥವಾ ಇಂಟರ್ನೆಟ್ಟಲ್ಲಿ ನೋಡ್ಕೊಂಡ್ಬಿಟ್ಟು ಸರ್ಜರಿ ಮಾಡ್ತೀನಿ ಅಂತಂದರೆ ಅದಕ್ಕೆ ಏನಾಗತ್ತೆ ಅಂತ ಯೋಚನೆ ಮಾಡಿ. ಹಾಗೇನೆ ವಾಸ್ತು ಗ್ರಂಥಗಳು ಓದ್ಬಿಟ್ಟು ವಾಸ್ತು ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಅನ್ನೋದು ಬಹಳ ಬಹಳ ಮುಖ್ಯ. ಅನುಭವ ಮನುಷ್ಯನ ಜೀವನದಲ್ಲಿ ಬಹಳ ಮುಖ್ಯ, ಎಲ್ಲ ಕ್ಷೇತ್ರಗಳಲ್ಲೂ. ಇವತ್ತಿನ ಸಂಚಿಕೆಯಲ್ಲಿ ನಾನು ವಾಸ್ತುವಿನ ಒಂದು ಮುಖ್ಯ ವಿಷಯವನ್ನು ನಿಮಗೆ ತಿಳಿಸ್ತೀನಿ. ಆ ವಿಷಯ ಏನಂದರೆ ವೀಧಿ ಶೂಲ ಅಂತ ಅರ್ಥ. ಸಾಧಾರಣವಾಗಿ ಶೂಲ ಅಂದರೆ ಶಿವನ ತ್ರಿಶೂಲ ಅಂತ ಅದು ನೆನಪಿಗೆ ಬರುತ್ತೆ ನಮಗೆ. ಆಮೇಲೆ ಸಂಸ್ಕೃತದಲ್ಲಿ ಶೂಲ ಅಂದರೆ ಚುಚ್ಚೋದು ಅಂತ ಅರ್ಥ. ವಾಸ್ತುಶಾಸ್ತ್ರದಲ್ಲಿ ಬೀದಿ ಶೂಲಕ್ಕೆ ಅತಿ ಪ್ರಾಮುಖ್ಯತೆ ಇದೆ. ಮೊದಲು ಬೀದಿ ಶೂಲ ಅಂದರೆ ಏನು ಅಂತ ನಾವು ತಿಳ್ಕೊಬೇಕಾಗತ್ತೆ. ದುರಾದೃಷ್ಟವಶಾತ್ ಇವತ್ತು ನಿಜವಾದ ವಾಸ್ತು ಏನು ಅಂತ ಜನರಿಗೆ ಬಹಳ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇಲ್ಲಿ ಬೀದಿ ಶೂಲ ಅಂದರೆ ಬರೀ ಬೀದಿ ಅಥವಾ ರಸ್ತೆಗೆ ಸಂಬಂಧಪಟ್ಟಿದ್ದಲ್ಲ. ನಿಮ್ಮ ಮನೆ ಗೇಟ್ ಮುಂದೆ ಕನಿಷ್ಠ 9 ಅಡಿ ರಸ್ತೆ ಥರ ಇದ್ರೂ ಅದು ಕೂಡ ಬೀದಿ ಶೂಲ ಆಗುತ್ತೆ. ನಿಮ್ಮ ಸೈಟ್ ಶೇಪ್ ಕೂಡ ವಿಚಿತ್ರವಾಗಿದ್ದರೆ, ಒಂದೊಂದು ಸರ್ತಿ ಕೆಲವರು ಹೇಳ್ತಾರೆ ನಮಗೆ ಈಶಾನ್ಯ ಬೆಳೆದು ಬಿಟ್ಟಿದೆ ಅಂತ ಹೇಳ್ತಾರೆ, ಇನ್ನು ಕೆಲವರು ನೈಋತ್ಯ ಬೆಳೆದು ಬಿಟ್ಟಿದೆ ಅಂತಾರೆ. ಆ ಬೆಳೆಯೋದು ಅಂದ್ರೆ ಅರ್ಥ ಏನು? ಅದು ಸ್ವಲ್ಪ ದೊಡ್ಡದಾಗಲ್ಲಿ ಶೇಪ್ ಚೇಂಜ್ ಆಗಿದೆ ಅಂತ. ಈ ಥರ ಬೆಳೆದಿದ್ರು ಅದಕ್ಕೂ ಬೀದಿ ಶೂಲ ಅಂತಲೇ ನಾವು ಇದು ತಗೊಳ್ಳೋದು.
ಒಂದು ಸೈಟ್ ತಗೊಂಡಾಗ ಇವಾಗ ದೇವಮೂಲೆಯಲ್ಲಿ ನಾರ್ತ್ ಈಸ್ಟಲ್ಲಿ ಸ್ವಲ್ಪ ಸೊಟ್ಟಿಗೆ ಮುಂದಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಬೆಳೆದಿದ್ರೆ ಅದೂ ವೀಧಿ ಶೂಲ ಅಂತಲೇ ನಾವು ತಗೊಳ್ಳೋದು ವೀಕ್ಷಕರೇ. ಅದು ಬಹಳ ಜನಕ್ಕೆ ಅದ್ರ ಬಗ್ಗೆ ಗೊತ್ತಿಲ್ಲ. ಮತ್ತು ಯಾವುದೇ ಮೂಲೆಗಳು ಬೆಳೆದ್ರೂ ಅದು ಖಂಡಿತವಾಗಿ ಒಳ್ಳೇದಲ್ಲ. ಯಾವಾಗಲೂ ನಾವು ಮಂಡಲಾಕಾರ ಅಂತ ಹೇಳ್ತೀವಿ, ಅಂದರೆ ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಶೇಪಲ್ಲಿ ಇರ್ಬೇಕು ಸೈಟ್ಸು ಅಂತ. Circular sites, triangular shape sites ಎಲ್ಲ ಒಳ್ಳೇದಲ್ಲ. ಮತ್ತು ಯಾವುದೇ ಮೂಲೆಗಳು ಖಂಡಿತವಾಗೂ ಬೆಳೆದಿರಬಾರ್ದು. ಒಂದು 25-30%ವರೆಗೂ ಓಕೆ. ಅದು ಅನುಭವದ ಮೇಲೆ ಅದು ನೋಡಿದಾಗ ನಾವು ಹೇಳಬೇಕಾಗತ್ತೆ. ನಾನು ಎಷ್ಟೋ ಮನೆಗಳನ್ನು ಪ್ರಪಂಚಾದ್ಯಂತ ವಾಸ್ತು ಮಾಡೋಕ್ಕೆ ಹೋದಾಗ ಕೇವಲ ಆ ಸೈಟ್ ಶೇಪಿಂದ ಕೂಡ ಬೀದಿ ಶೂಲ ಉಂಟಾಗಿರೋದನ್ನು ನಾನು ನೋಡ್ಕೊಂಡಿದ್ದೀನಿ. ಅಲ್ಲಿ ರಸ್ತೆನೇ ಬರಬೇಕು ಅಥವಾ ಇರಬೇಕು ಅನ್ನೋದು ತಪ್ಪಾಗತ್ತೆ. ಇನ್ನೊಂದು ವಿಷಯ, ಯಾವುದೇ ವಾಸ್ತು ದೋಷಗಳಿದ್ರೂ ಮನೆ ಬಿಟ್ಬಿಡಬೇಕು ಅನ್ನೋದು ತಪ್ಪು. ಕೆಲವರು ಏನು ಮಾಡ್ತಾರೆ ಅಂದರೆ, ಸರ್ ಯಾರೋ ನಮ್ಮ ಮನೆಗೆ ವಾಸ್ತು ತಗೊಂಡು ಬಂದಿದ್ರು, ನಿಮ್ಮ ಮನೆ ಭಾಳ ಕೆಟ್ಟ ಹೋಗಿದೆ ವಾಸ್ತು ಪ್ರಕಾರ, ನೀವು ಬಿಟ್ಬಿಡ್ಬೇಕು ಅಂತ ಹೇಳ್ತಾರೆ. ನಾವು ದುಡ್ಡುಗಳೆಲ್ಲಿದೆ ನಮಗೆ, ಬಿಟ್ಬಿಟ್ಟು ಎಲ್ಲಿ ಹೋಗ್ಬೇಕು ಸರ್ ಅಂತ ಕೇಳ್ತಾರೆ. ಅದು ಭಾಳ ತಪ್ಪು. ಹೆಚ್ಚು ಕಡಿಮೆ ತಕ್ಕ ಮಟ್ಟಿಗೆ ಯಾವುದೇ ವಾಸ್ತು ದೋಷ ಇದ್ದರೂ ಸರಿಪಡಿಸ್ಕೋಬೋದು. ಸರಳ ಪರಿಹಾರಗಳು ನಮ್ಮ ಪೂರ್ವಿಕರು ಕೊಡ್ತಾರೆ. ಜ್ಯೋತಿಷ ಹಾಗೂ ವಾಸ್ತು ಈ ಎರಡನ್ನ ಮಿಶ್ರಣ ಮಾಡಿದರೆ ಮಾತ್ರ ನಮಗೆ ಒಳ್ಳೆ ಫಲಗಳು ಕೂಡ ಸಿಗೋದು. ಈಗ ಮತ್ತೆ ವೀಧಿ ಶೂಲಕ್ಕೆ ಬರೋಣ. ನೋಡಿ, ಮನೆ ಮಹಾದ್ವಾರ ಅಥವಾ ಗೇಟು ಎಲ್ಲಿರುತ್ತೋ ಸರಿಯಾಗಿ ಅದರ ಎದುರು ಒಂದು ಬೀದಿ ಅಥವಾ ರಸ್ತೆ ಇದ್ದರೆ, ಅಥವಾ ಆ ಸೈಟು ಒಂದು ಮೂಲೆಯಲ್ಲಿ ಪ್ರೊಜೆಕ್ಟ್ ಆಗಿದ್ರೆ, ಬೆಳ್ಕೊಂಡಿದ್ರೆ ಅದಕ್ಕೆ ನಾವು ಬೀದಿ ಶೂಲ ಅಂತಲೇ ಕರಿತೀವಿ. ಈ ರೀತಿ ಒಂದು ರಸ್ತೆ ಅಥವಾ ಬೀದಿ ಬಂದರೆ ಆ ರಸ್ತೆಯಲ್ಲಿರೋ ನೆಗೆಟಿವ್ ಎನರ್ಜೀಸ್ ಎಲ್ಲ ಆ ಮನೆ ಹೀರ್ಕೊಂಡ್ಬಿಡುತ್ತೆ ಅಂತ ನಮ್ಮ ಗ್ರಂಥಗಳಲ್ಲಿ ಹೇಳ್ತಾರೆ. ಈ ರೀತಿ ಆದಾಗ ಆ ಮನೆಗೆ ಖಂಡಿತ ಒಳ್ಳೇದಲ್ಲ. ಸಾಧಾರಣವಾಗಿ ಶೂಲ, ಬೀದಿ ಶೂಲ ಅಂತ ಹೇಳಿದ್ರೆ ಅದು ಯಾವ ಮೂಲೆಯಲ್ಲಿದ್ರೂ ಖಂಡಿತವಾಗಿ ಒಳ್ಳೇದಲ್ಲ. ಆಮೇಲೆ ಸಾಧಾರಣವಾಗಿ ಬೀದಿ ಶೂಲಗಳು ಅಂದರೆ ಅಶುಭ ಅಂತಲೇ ನಾವು ತಗೋಬೇಕಾಗತ್ತೆ. ಇಲ್ಲಿ ಒಂದು ಮಾತು ನಾನು ಹೇಳಲೇಬೇಕು. ಕೆಲವರು ಪ್ರಶ್ನೆ ಏನಂದರೆ, ಈ ರೀತಿ ವಾಸ್ತು ದೋಷ ಇರೋ ಎಷ್ಟೋ ಮನೆಗಳಲ್ಲಿ ಇರೋರು ಬಹಳ ಚೆನ್ನಾಗಿರ್ತಾರೆ, ಯಾಕೆ ಅಂತ ಕೇಳ್ತಾರೆ, ಹೆಂಗೆ ಅಂತ ಕೇಳ್ತಾರೆ. ಈ ಮಾತು ಯಾರು ಹೇಳ್ತಾರೋ ಅಥವಾ ಕೇಳ್ತಾರೋ ಇವರುಗಳು ಎಷ್ಟು ಮನೆಗಳನ್ನು ನೋಡಿರ್ತಾರೆ. ಈ ರೀತಿ ಇರೋ ಬೀದಿ ಶೂಲರ ಮನೆಯವ್ರನ್ನೆಲ್ಲ ಸಂಪರ್ಕಿಸಿ ಅವ್ರಿಗೆ ಏನೇನು ತೊಂದರೆಗಳಾಗಿದೆ, ಯಾವಾಗಾಗಿದೆ ಅಂತ ಸಂಶೋಧನೆ ಮಾಡಿರ್ತಾರಂತ ನಾವು ಫಸ್ಟ್ ತಿಳ್ಕೊಬೇಕಾಗತ್ತೆ. ಹಾಗೇನೆ ಒಂದು ಜನರಲ್ ರೂಲ್ ಏನಂದರೆ, every rule has an exception ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಕೆಲವು ರೂಲ್ಸು ಅಪ್ಲೈ ಆಗೋದಿಲ್ಲ ಕೆಲವು ಸಂದರ್ಭಗಳಲ್ಲಿ. ನೋಡಿ ವೀಕ್ಷಕರೇ, ನನ್ನ ಸ್ಪಷ್ಟವಾದ ಅನುಭವ ಏನಂದರೆ, ಒಂದು ಚಿಕ್ಕ ಗುಡಿಸಲಿಗೂ ಒಂದು ಚಿಕ್ಕ ಅಂಗಡಿಗೂ ದೊಡ್ಡ ದೊಡ್ಡ industries, hospitals, 5 star hotels, schools, colleges, ಸಣ್ಣ ದರ್ಶಿನಿಗಳಿಗೂ ಎಲ್ಲದಕ್ಕೂ ವಾಸ್ತು ಅಪ್ಲೈ ಖಂಡಿತವಾಗಿ ಆಗೇ ಆಗುತ್ತೆ. ಇನ್ನು ಅತಿ ಪುರಾತನ ದೇವಸ್ಥಾನಗಳನ್ನು ವಾಸ್ತುಶಾಸ್ತ್ರದ ಪ್ರಕಾರನೇ ಕಟ್ಟಿರ್ತಾರೆ ಅಂತ ನಮಗೆಲ್ಲ ಗೊತ್ತಿದೆ. ಆಗಮಶಾಸ್ತ್ರದ ಪ್ರಕಾರ ಕಟ್ಟಿರ್ತಾರೆ. ದಿಕ್ಕುಗಳಲ್ಲಿ ಅಂದರೆ ಪೂರ್ವ, ಉತ್ತರ, ಪಶ್ಚಿಮ ಹಾಗೂ ದಕ್ಷಿಣ ಹಾಗೂ ಮಧ್ಯಭಾಗ ಅಂದರೆ ಬ್ರಹ್ಮಸ್ಥಾನದಲ್ಲಿ magnetic and electrical fields and energies ಅಂತ ಖಂಡಿತವಾಗಿ ಇದ್ದೇ ಇರುತ್ತೆ. ಭೂಮಿ ನಿಮಗೆಲ್ಲ ಗೊತ್ತಿದ್ದಂಗೆ ಒಂದು ದೊಡ್ಡ ಮ್ಯಾಗ್ನೆಟ್ ಆಗಿರುತ್ತೆ. ಮ್ಯಾಗ್ನೆಟಿಕ್ ಫೀಲ್ಡ್ಸ್ ಅಂತ ಅದು ಸ್ಪೇಸಲ್ಲಿ ಫ್ಲೋಟ್ ಆಗ್ತಾ ಇರೋದು. ಹಾಗೇನೆ ನನ್ನ 47 ವರ್ಷಗಳ ಅನುಭವದಲ್ಲಿ ಪ್ರಪಂಚದ ನಾನಾ ದೇಶಗಳಲ್ಲೂ ಬಹಳ ಹೆಚ್ಚಿನ ಪ್ರತಿಶತ ಬೀದಿ ಶೂಲದ ಮನೆಗಳನ್ನ ನೋಡಿದ್ದೀನಿ. ಅಲ್ಲಿ ಅಶುಭಗಳು ಬಹಳ ಉಂಟಾಗಿದೆ. ಕೆಲವು ಕಷ್ಟಗಳು ಕೂಡ ಖಂಡಿತವಾಗಿ ಹುಡುಕೊಂಡ್ಬರ್ತಾ ಇರುತ್ತೆ, ಅದು ಯಾವುದೇ ದೇಶ ಆಗಿರಲಿ. ಬೀದಿ ಶೂಲಗಳು ಆದಷ್ಟು ಮಟ್ಟಿಗೆ ಮನೆಯ ಕಿಟಕಿಗಳಿಗೂ ತಾಕಬಾರ್ದು ಅಂತ ಕೆಲವು ಗ್ರಂಥಗಳಲ್ಲಿ ಹೇಳ್ತಾರೆ. ಆದರೆ ಮುಖ್ಯವಾಗಿ ಮನೆ ಗೇಟ್ ಅಥವಾ ಬಾಗಿಲಿಗೆ ಒಳ್ಳೆಯದಲ್ಲ, ಅದು ಪ್ರತ್ಯೇಕವಾಗಿ ಸೈಟ್ಗೆ ಅನ್ವಯಿಸುತ್ತೆ. ಮನೇನೆ ಕಟ್ಟದೆ ಯಾವುದೋ ನೀವು ಸೈಟ್ ತೊಗೊಂಡಾಗ ಸಪೋಸ್ ಅಲ್ಲೊಂದು ಶೂಲ ಅಂತ ಬಂದಾಗ ಅಂದರೆ ಅದು ಸ್ವಲ್ಪ ಒಂದು ಮೂಲೆಯಲ್ಲಿ ಬೆಳ್ಕೊಂಡ್ಬಿಟ್ಟಿದ್ರೆ ಅದೂ ಖಂಡಿತವಾಗಿ ಅವರಲ್ಲಿ ವಾಸ ಇಲ್ದಿದ್ರು ಸ್ವಲ್ಪ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ. ಈಗ ಯಾವ ದಿಕ್ಕಲ್ಲಿ ಬೀದಿ ಶೂಲ ಇದ್ದರೆ ಏನೇನು ಅಶುಭ ಉಂಟಾಗ್ಬೋದು ಅಂತ ತಿಳಿಸ್ತೀನಿ. ಹಾಗನ್ಬಿಟ್ಟು ಮನೆ ಬಿಟ್ಬಿಡಿ ಅಂತ ಖಂಡಿತವಾಗಿ ನಾನು ಹೇಳೋದಿಲ್ಲ. ಸರಳ ಪರಿಹಾರಗಳನ್ನು ಸಂಚಿಕೆಯ ಕಡೆಯ ಭಾಗದಲ್ಲಿ ತಿಳಿಸ್ತೀನಿ. ಬೀದಿ ಶೂಲ ಆಗ್ನೇಯದಲ್ಲಿ ಪೂರ್ವಕ್ಕಿದ್ರೆ, ಅಂದರೆ ಈಸ್ಟ್ ಆಫ್ ಸೌತ್ ಈಸ್ಟ್ ಅಂತ ಹೇಳ್ತೀವಲ್ಲ, ಅಲ್ಲಿದ್ರೆ ಸಾಧಾರಣವಾಗಿ ದಂಪತಿಗಳ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಸಾಧಾರಣವಾಗಿ ಬ್ಲಡ್ ಪ್ರೆಷರ್ ಅಥವಾ ಹೈಪರ್ ಟೆನ್ಷನ್ ಈ ರೀತಿ ಉಂಟಾಗುತ್ತೆ. ಹಾಗೆಯೇ ಶಸ್ತ್ರಚಿಕಿತ್ಸೆ ಅಥವಾ ಅಪಘಾತದ ಸಾಧ್ಯತೆಗಳು ಕೂಡ ಸ್ವಲ್ಪ ಹೆಚ್ಚಾಗಿರುತ್ತೆ. ಮನೆ ಯಜಮಾನನಿಗೆ ಪದೇ ಪದೇ ತಲೆನೋವು ಹಾಗೂ ಜ್ವರ ಬರ್ಬೋದು, ತಲೆ ಸಿಡಿತಾ ಬರ್ಬೋದು, ಒಂಥರ ಹೇಳೋಕ್ಕಾಗದಿರೋಂಥ ತಲೆನೋವುಗಳು ಬರ್ತಾ ಇರುತ್ತೆ ಅವ್ರಿಗೆ. ಅಪಘಾತಗಳ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಯಾವಾಗಲೂ ಶತ್ರು ಬಾಧೆ ಅಂತ ಒಂದು ಭಯನೂ ಇರುತ್ತೆ ಅವರಿಗೆ. ದಂಪತಿಗಳಲ್ಲಿ ಒಬ್ಬರು ಅನಿರೀಕ್ಷಿತವಾಗಿ ಚಿಕ್ಕ ವಯಸ್ಸಲ್ಲೇ ಆರೋಗ್ಯವನ್ನು ಕೆಡಿಸ್ಕೋಬೋದು. ಆ ಮನೆಯ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಹಾಗೂ ಯೋಗಕ್ಷೇಮಕ್ಕೂ ಅಷ್ಟು ಒಳ್ಳೆಯದಲ್ಲ. ಇನ್ನು ಕೆಲವು ಸಂದರ್ಭಗಳಲ್ಲಿ ಮನೆಯಲ್ಲಿ ಅವಾಚ್ಯ ಶಬ್ದಗಳು ಕೇಳಿ ಬರ್ಬೋದು. ಕೆಲವು ಮನೆಗಳಲ್ಲಿ ನೀವು ನೋಡಿರ್ಬೋದು ಅಥವಾ ನಿಮ್ಗೆ ಅನುಭವ ಇರ್ಬೋದು, ಅಕ್ಕಪಕ್ಕದ ಮನೆಗಳಲ್ಲಿ ಯಾವಾಗಲೂ ಕೆಟ್ಟ ಕೆಟ್ಟ ಮಾತಾಡ್ತಾ ಇರ್ತಾರೆ, ಕೂತ್ಕೊಂಡು ಮಾತಾಡ್ತಾ ಇರ್ತಾರಲ್ಲ, ಆ ರೀತಿಯಲ್ಲೆಲ್ಲ ಆಗ್ಬೋದು. ಇನ್ನು ಬೀದಿ ಶೂಲ ಆಗ್ನೇಯದಲ್ಲಿ ದಕ್ಷಿಣಕ್ಕಿದ್ರೆ, ಅಂದರೆ ಸೌತ್ ಆಫ್ ಸೌತ್ ಈಸ್ಟ್ ಅಂತ ಹೇಳ್ತೀವಲ್ಲ, ಆ ಮನೆಯ ಮಂದಿಗೆ ಯಾರಿಗಾದ್ರೂ ಒಬ್ಬರಿಗೆ ಪದೇ ಪದೇ ಶಸ್ತ್ರಚಿಕಿತ್ಸೆಗಳ ಸಾಧ್ಯತೆ ಸಾಧಾರಣವಾಗಿ ಇರುತ್ತದು.
ನನ್ನ ಅಧ್ಯಯನದ ಪ್ರಕಾರ ಮನೆಯ ಮಡದಿಗೆ ಹೃದಯ ಸಂಬಂಧಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಪ್ಯಾಲ್ಪಿಟೇಷನ್ ಥರ ಬರ್ಬೋದು ಅಂತ ಆ ರೀತಿಯಲ್ಲಿ ಹಾರ್ಟ್ಗೆ ಸಂಬಂಧಪಟ್ಟಿದ್ದು ಏನಾದರೂ ಚಿಕ್ಕದಾಗೋ ದೊಡ್ಡದಾಗೋ ಬರ್ಬೋದು. ಸ್ವಲ್ಪ ಮಟ್ಟಿಗೆ ಅಕ್ಕಪಕ್ಕದ ಮನೆಯವ್ರ ಜೊತೆ ಯಾವಾಗಲೂ ವಿರಸ ಇರುತ್ತೆ. ಏನಾದರೂ ಮಾತುಗಳು ಬರೋದು, ಜಗಳಗಳಾಗೋದು ಈ ರೀತಿಲಿ ಇರುತ್ತೆ. ಪದೇ ಪದೇ ಎಲೆಕ್ಟ್ರಾನಿಕ್ ಉಪಕರಣಗಳು ಹಾಳಾಗುತ್ತೆ, ಹೈ ವೋಲ್ಟೇಜು, ಶಾರ್ಟ್ ಸರ್ಕ್ಯೂಟು ಈ ರೀತಿಯಿಂದ. ಇನ್ನು ಬೀದಿ ಶೂಲ ನೈಋತ್ಯದಲ್ಲಿ ದಕ್ಷಿಣಕ್ಕಿದ್ರೆ, ಅಂದರೆ ಸೌತ್ ಆಫ್ ಸೌತ್ ವೆಸ್ಟ್ ಇದ್ದರೆ ಆ ಮನೆಯ ಮಾಲೀಕನಿಗೆ ನಿರ್ಲಕ್ಷ್ಯದಿಂದ ಅನಾರೋಗ್ಯ ಉಂಟಾಗ್ಬೋದು. ಅಂದರೆ ಆಹಾರ ನಿಯಮ ಪಾಲಿಸದೆ ಬಾಯಿ ಚಪಲ ಜಾಸ್ತಿಯಾಗಿ ಅನ್ಹೆಲ್ತಿ ಫುಡ್ಸು, ಅನ್ಟೈಮ್ಲಿ ಮೀಲ್ಸ್ ಮಾಡಿಕೊಂಡು ಆರೋಗ್ಯನ ಕೆಡ್ಸ್ಕೊಳ್ತಾರೆ. ಏನು ತಿನ್ನಬಾರ್ದು ಅದು ತಿಂತಾರೆ, ಏನು ತಿನ್ನಬೇಕೋ ಅದು ತಿನ್ನಲ್ಲ. ಇನ್ನು ಈ ಮನೆಯಲ್ಲಿ ಕೆಲವ್ರಿಗೆ ಸ್ವಲ್ಪ ಅಗ್ನಿ ಚಟ ಉಂಟಾಗ್ಬೋದು, ಅಂದರೆ ಸ್ಮೋಕಿಂಗ್ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಸಾಧ್ಯತೆ ಇರುತ್ತೆ. ಇನ್ನು ಕೆಲವು ಕೇಸಸ್ಸಲ್ಲಿ ಇಂತಹ ಮನೆಗಳ ಮಾಲೀಕನಿಗೆ ಅಥವಾ ಮನೆಯ ಮಕ್ಕಳಿಗೆ ಸ್ವಲ್ಪ ಜೂಜಿನ ಚಟನೂ ಬೆಳೆಸ್ಕೋಬೋದು. ಅಂದರೆ ಟೆಂಪ್ಟೇಷನ್ಸ್ ಬರುತ್ತೆ, ನಾವು ಗ್ಯಾಮ್ಲಿಂಗ್ ಮಾಡೋಣ ಅಂತ ಈ ರೀತಿಯಲ್ಲಿ ಇದೆಲ್ಲ ಆಗ್ಬಿಟ್ಟು ದುಂದು ವೆಚ್ಚ ಉಂಟಾಗ್ಬೋದು. ದಂಪತಿಗಳಲ್ಲಿ ಸಾಮ್ಯತೆ ಅಷ್ಟಾಗಿರೋದಿಲ್ಲ, ಪರಸ್ಪರ ವಿಶ್ವಾಸ ಅಥವಾ ನಂಬಿಕೆ ಇರೋದಿಲ್ಲ. ಇನ್ನು ಕೆಲವು ಕೇಸಲ್ಲಿ ಪತಿ ಪತ್ನಿಯನ್ನ ಅಸಭ್ಯವಾಗಿ ಮಾತಾಡಿಸ್ಬೋದು. ಮಕ್ಕಳು ಹೊರದೇಶಕ್ಕೆ ಹೋಗಿ ಸಾಧಾರಣವಾಗಿ ಸುಮಾರು ಕೇಸಸ್ಸಲ್ಲಿ ಅಪ್ಪ ಅಮ್ಮನನ್ನ ಸಂಪೂರ್ಣವಾಗಿ ಮರೆಯೋದುಂಟು. ಇನ್ನು ವೀಧಿ ಶೂಲ ನೈಋತ್ಯದಲ್ಲಿ ಪಶ್ಚಿಮಕ್ಕಿದ್ರೆ, ಅಂದರೆ ವೆಸ್ಟ್ ಆಫ್ ಸೌತ್ ವೆಸ್ಟಲ್ಲಿದ್ದರೆ ಇಂಥ ಮನೆಯ ಮಾಲೀಕರಿಗೆ ಜವಾಬ್ದಾರಿ ಅಷ್ಟಾಗಿರೋದಿಲ್ಲ. Don't care attitude, ಹೆಂಡತಿಗೆ ಏನಾದರೂ ಸರಿ ಮಕ್ಕಳಿಗೆ ಏನಾದರೂ ಸರಿ ಸಂಪೂರ್ಣವಾಗಿ don't care ಅಂತ ಇರ್ತಾರೆ, ಇಂಡಿಫ್ರೆಂಟ್ ಆಗಿರ್ತಾರೆ. ಅಲ್ಲಿ ಇಲ್ಲಿ ಸುತ್ತೋದು, ಮನೆಯಲ್ಲಿ ಇರೋದೇ ಇಲ್ಲ. ಇದರಿಂದ ಹೆಂಡತಿ ಮಕ್ಕಳಿಗೆ ಆಶ್ರಯ ಇರಲ್ಲ, ಬಹಳ ಕಷ್ಟ ಉಂಟಾಗ್ಬೋದು. ಇಂಥ ಮನೆಗಳಲ್ಲಿ ವಂಶಾಭಿವೃದ್ಧಿ ಕೂಡ ಸ್ವಲ್ಪ ವಿಳಂಬ ಆಗಬಹುದು. ಸಾಧಾರಣವಾಗಿ ನಾನು ನೋಡಿದ ಹಾಗೆ ಆ ಮನೆಯ ಯಜಮಾನನಿಗೆ ಸ್ವಲ್ಪ ಕಣ್ಣಿನ ಸಮಸ್ಯೆ ಕೂಡ ಉಂಟಾಗ್ಬೋದು, ಚಕ್ಷು ರೋಗ ಅಂತ ಹೇಳ್ತೀವಲ್ಲ ಆ ರೀತಿಯಲ್ಲಿ. ಇನ್ನು ಬೀದಿ ಶೂಲ ವಾಯುವ್ಯದಲ್ಲಿ ಪಶ್ಚಿಮಕ್ಕಿದ್ರೆ, ಅಂದರೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತಿದ್ರೆ ದಂಪತಿಗಳು ಕೆಲಸದ ಕಾರಣಗಳಿಂದ ಎಷ್ಟೇ ವರ್ಷಗಳಾದರೂ ಬೇರೆ ಬೇರೆ ಇರ್ತಾರೆ. ಸಾಧಾರಣವಾಗಿ ಇಂಥ ದಂಪತಿಗಳಿಗೆ ಸಂತಾನ ಭಾಗ್ಯ ಕೂಡ ಕಷ್ಟ ಅಥವಾ ವಿಳಂಬ. ಕಾರಣಾಂತರಗಳಿಂದ ಪರಸ್ಪರ ಪ್ರೀತಿ ವಿಶ್ವಾಸ ಇದ್ದರೂ ನೀನೊಂತೀರಾ ನಾನೊಂತೀರಾ ಅಂತ ಹೇಳೋ ಹಾಗೆ ಜೀವನದ ಅತಿ ಮುಖ್ಯವಾದ ವರ್ಷಗಳಲ್ಲಿ ದೂರ ಇರ್ತಾರೆ.
ಒಂದು ರೀತಿ ಇಬ್ಬರಿಗೂ ಒಂಟಿ ಜೀವನ ಅಂತ ಹೇಳಬೇಕಾಗುತ್ತೆ. ಪ್ರೀತಿ ಪರಸ್ಪರ ಇರುತ್ತೆ, ಆದರೆ ಜೊತೆಯಲ್ಲಿರೋಕ್ಕೆ ಪರಿಸ್ಥಿತಿಗಳು ಬಿಟ್ಕೊಡಲ್ಲ. ಜೀವನದ ಸೂರ್ಯಾಸ್ತಮದ ಸಮಯದಲ್ಲಿ ಮಾತ್ರ ಅವರು ಜೊತೆಯಲ್ಲಿರ್ತಾರೆ. ಈ ರೀತಿ ಬೀದಿ ಶೂಲ ಇದ್ರೆ ಯಜಮಾನನಿಗೆ ಪದೇ ಪದೇ ಹೊಟ್ಟೆ ನೋವು, ಡೈಜೆಸ್ಟಿವ್ ಇಶ್ಯೂಸು, ಊಟ ಮಾಡಿದ್ರೆ ಆರೋಗ್ಯದ ಇರೋದು, ಗ್ಯಾಸ್ ಪ್ರಾಬ್ಲಮ್ಸು ಈ ರೀತಿಯಲ್ಲಿ ಹೆಚ್ಚಾಗಿರುತ್ತೆ. ಬೀದಿ ಶೂಲ ವಾಯುವ್ಯದಲ್ಲಿ ಉತ್ತರಕ್ಕಿದ್ರೆ, ಅಂದರೆ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಇದ್ರೆ ಮನೆ ಒಡತಿಗೆ ಸದಾ ಅನಾರೋಗ್ಯ ಉಂಟಾಗುತ್ತೆ. ನೋಡಿ ವೀಕ್ಷಕರೇ, ಬಹಳ ಇಂಪಾರ್ಟೆಂಟು, ಉತ್ತರದ ಬಾಗಿಲು ಬಹಳ ಒಳ್ಳೆಯದು ಅಂತ ಕೆಲವರು ಅನ್ಕೊಂಡಿದ್ದಾರೆ. ಉತ್ತರದ ಬಾಗಿಲು ನಂದಿ ಬಾಗಿಲು ಅಂತ ಹೇಳ್ತೀವಿ, ಅಂದರೆ ನಾರ್ತ್ ಆಫ್ ನಾರ್ತ್ ಈಸ್ಟ್ ಇರುತ್ತಲ್ಲ, ಅದು ಬಹಳ ಒಳ್ಳೆಯ ಬಾಗಿಲು. ಅದು ಸ್ವಲ್ಪ ಲೆಕ್ಕಾಚಾರವಾಗಿ ಇಟ್ಕೊಂಡ್ರೆ, ಮಧ್ಯಭಾಗದಲ್ಲಿ ಉತ್ತರದಲ್ಲಿ ಬಾಗಿಲಿಟ್ಟರೆ, ಇದು ಬೀದಿ ಶೂಲ ಇದ್ದರೆ, ಅಥವಾ ನಿಮಗೆ ನಾರ್ತ್ ಆಫ್ ನಾರ್ತ್ ವೆಸ್ಟಲ್ಲಿ ಆ ಮೂಲೆಯಲ್ಲಿ ಬೀದಿ ಶೂಲ ಇದ್ದರೆ ಅದು ಮನೆ ಒಡತಿ ಆರೋಗ್ಯಕ್ಕೆ ಖಂಡಿತವಾಗಿ ಒಳ್ಳೆಯದಲ್ಲ. ನಾನು ಖಂಡಿತವಾಗಿ ಡಾಕ್ಟ್ರೆಲ್ಲ ಸಕ್ಕರೆ ಕಾಯಿಲೆ ಬರುವಂಥ ಸಾಧ್ಯತೆಗಳು ಬಹಳ ಕೇಸಸ್ ನಾನು ನೋಡಿದ್ದೀನಿ. ನಾರ್ತ್ ಆಫ್ ನಾರ್ತ್ ವೆಸ್ಟ್ ಬೀದಿ ಶೂಲ ಅಂತಿದ್ರೆ ಆ ಮನೆ ಒಡತಿ ಆರೋಗ್ಯದಲ್ಲಿ ಸಾಧಾರಣವಾಗಿ ಶುಗರ್ ಕೇಸಸ್ಸಲ್ಲಿ ಆ ಥರ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನೊಂದಂದರೆ ಇಂಥ ಮನೆಯ ಮಕ್ಕಳು ಕೂಡ ಸರಿಯಾಗಿ ವರ್ತಿಸೋದಿಲ್ಲ. ಈ north of north west door ಇದ್ದರೆ ಮನೆಯಲ್ಲಿ ಗಂಡು ಮಕ್ಕಳ ಯೋಗಕ್ಷೇಮಕ್ಕಂತೂ ಅದು ಜನರಿಗೆ ಒಳ್ಳೇದಲ್ಲ ಅಂತ ನಾನು ನೋಡಿದ್ದೀನಿ. ಕೆಟ್ಟ ಸ್ನೇಹ ಮಾಡೋದು, ಚಟಗಳಿಗೆ ಬಲಿಯಾಗೋದು, ಮನೆ ಬಿಟ್ಟು ಓಡಿ ಹೋಗೋದು, ಈ ರೀತಿಯಲ್ಲಿ ಸಾಧ್ಯತೆಗಳು ಉಂಟಾಗ್ಬೋದು. ಆಮೇಲೆ ಅಪ್ಪ ಅಮ್ಮನಿಗೆ ಜವಾಬುಗಳು ಕೊಡೋದು, ಒಂಥರ ಸಂಸ್ಕಾರ ಅಂತ ಇರೋದಿಲ್ಲ. ಮನೆಯಲ್ಲಿ ಯಾವಾಗಲೂ ಅಸಮಾಧಾನದ ವಾತಾವರಣ ಇರುತ್ತೆ. ಮಕ್ಕಳಿಗೆ ಖಿನ್ನತೆ ಕೂಡ ಉಂಟಾಗ್ಬೋದು. ಎಷ್ಟೋ ಕೇಸಲ್ಲಿ ಖಿನ್ನತೆ ಅಂದರೆ ಡಿಪ್ರೆಷನ್ ಬರುತ್ತಲ್ಲ, ಆ ರೀತಿಯಲ್ಲಿ ಆಗ್ಬೋದು. ಈ ರೀತಿಯೆಲ್ಲ ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ. ಇನ್ನು ಈಶಾನ್ಯದಲ್ಲಿ ಅಂದರೆ ದೇವಮೂಲೆ ಅಂತ ಹೇಳ್ತೀವಿ, ಬೀದಿ ಶೂಲ ಉತ್ತರಕ್ಕಿದ್ರೆ, ಅಂದರೆ ನಾರ್ತ್ ಆಫ್ ನಾರ್ತ್ ಈಸ್ಟ್ ಇದ್ರೆ ತಂದೆ ಮಕ್ಕಳಿಗೂ ಸಾಮ್ಯತೆ ಇರಲ್ಲ. ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಿರೋ ಮಕ್ಕಳು ಅನಿರೀಕ್ಷಿತವಾಗಿ ಮಂದ ಆಗ್ಬೋದು, ಮತ್ತು ಓದೋದು ಸಡನ್ನಾಗಿ ಬಿಟ್ಬಿಡ್ಬೋದು. ಎಷ್ಟೋ ಸರ್ತಿ ಭಾಳ ಕೇಸಸಲ್ಲಿ ನೋಡಿದ್ದೀನಿ. ಇಂಥ ಮನೆಗಳನ್ನ ನಾನು ವಾಸ್ತು ಮಾಡಿದಾಗ ಅಲ್ಲಿ ವಿಚಾರಿಸಿದಾಗ ಆ ಮಕ್ಕಳು ಬಲವಂತವಾಗಿ ತಾಯಿಯಿಂದ BE ಮಾಡುವಂತ ಸೇರಿಸ್ಬಿಡ್ತಾರೆ. ಅವ್ರು 2 ವರ್ಷ ಆದ್ಮೇಲೆ ಬಿಟ್ಬಿಡ್ತಾರೆ, ಇನ್ನೇನೋ ಮಾಡ್ತೀವಿ ಅಂತ ಹೋಗ್ತಾರೆ. ಈ ರೀತಿಯಲ್ಲೆಲ್ಲ ಆಗ್ತಾ ಇರುತ್ತೆ. ಈ ರೀತಿ ಬೀದಿ ಶೂಲ ಇರೋ ಮನೆಗಳಲ್ಲಿ ಕೆಲವು ಕೇಸಸಲ್ಲಿ ಮಕ್ಕಳು ಕೂಡ ಒಂಥರ ವಿಚಿತ್ರವಾಗಿರುವಂಥ ಪ್ರೇಮ ಪ್ರಸಂಗಕ್ಕೆ ಬಿದ್ದು ವಂಚಿತರೂ ಆಗಬಹುದು. ಮನೆಯ ಮಂದಿಗೆ ಚಿನ್ನಾಭರಣಗಳ ವ್ಯಾಮೋಹ ಹೆಚ್ಚಾಗ್ಬೋದು. ಅಲ್ಲಿ ಬುದ್ಧಿ ಹಂಗೆ ಓಡುತ್ತೆ ನೋಡಿ, ಆ ವೈಬ್ರೇಷನ್ಸಿಂದ ಚಿನ್ನಾಭರಣದ ವ್ಯಾಮೋಹ ಹೆಚ್ಚಾಗ್ಬೋದು. ಇದರಿಂದ ಮನೆಯಲ್ಲಿ ಅಶಾಂತಿ ಉಂಟಾಗತ್ತೆ, ಆಮೇಲೆ ದುಂದು ವೆಚ್ಚ ಆಗುತ್ತೆ, ಹಾಗೇನೋ ಸಾಲಗಳು ಕೂಡ ಹೆಚ್ಚಾಗ್ತಾ ಬರುತ್ತೆ.
ಬೀದಿ ಶೂಲ ಈಶಾನ್ಯದಲ್ಲಿ ಪೂರ್ವಕ್ಕಿದ್ರೆ, ಅಂದರೆ ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಂತೀವಲ್ಲ, ದೇವಮೂಲೆಯಲ್ಲಿ ಪೂರ್ವಕ್ಕಿದ್ರೆ ಮನೆ ಯಜಮಾನ ಏನೇ ಪ್ರಯತ್ನ ಪಟ್ಟರೂ ವೃತ್ತಿಯಲ್ಲಿ ಯಶಸ್ಸು ಸಿಗಲ್ಲ. ಪಾಪ ಬಿಸ್ನೆಸ್ಸಲ್ಲಿ ಭಾಳ ಕಷ್ಟಪಡ್ತಾ ಇರ್ತಾರೆ, ಏನು ಮಾಡಿದ್ರು ಮುಂದಕ್ಕೆ ಬರಲ್ಲ, ಭಾಳ ಆನೆಸ್ಟಾಗಿ ಕೆಲಸ ಮಾಡ್ತಾ ಇರ್ತಾರೆ, ದೀರ್ಘಕಾಲ ಕೆಲಸ ಮಾಡ್ತಾ ಇರ್ತಾರೆ, 16 ಅವರೆಲ್ಲ ಕೆಲಸ ಮಾಡ್ತಾರೆ, ಬಟ್ ಮುಂದಕ್ಕೆ ಬರೋದಿಲ್ಲ. ಆಮೇಲೆ ಇಂಥ ಮನೆಯ ಒಡತಿ ಕೂಡ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು ಮನೆಯ ಆರ್ಥಿಕ ಪರಿಸ್ಥಿತಿ ಭಾಳ ಕೆಟ್ಟದಾಗಿರುತ್ತೆ, ಕ್ಷೀಣಿಸಕ್ಕೆ ಶುರು ಆಗ್ಬಿಡುತ್ತೆ. ಐಷಾರಾಮಿ ಜೀವನ ನಡೆಸೋಕ್ಕೆ ಕೆಲವ್ರಿಗೆ ಆಸೆ ಉಂಟಾಗುತ್ತೆ. ಈ ಥರ ಬೀದಿ ಶೂಲ ಇದ್ದಾಗ ಅಲ್ಲಿ ವೈಬ್ರೇಷನ್ಸ್ ಹೇಗೆ ವರ್ಕ್ ಆಗುತ್ತೆ ಅಂದರೆ, ಐಷಾರಾಮಿ ಜೀವನ ನಡೆಸಬೇಕು ಅಂತ ಒಂದು ಆಸೆ ಶುರು ಆಗ್ಬಿಡುತ್ತೆ. ಕಾರ್ ತೊಗೊಂಬರೋಣ, ಇನ್ನೊಂದು ಬಂಗ್ಲೆ ತೊಗೊಂಬರೋಣ, ಹಿಂಗೆಲ್ಲ ಆಸೆಗಳು ಶುರು ಆಗುತ್ತೆ. ಅದು ಆಗ್ಬಿಟ್ಟು ಸಾಲದ ಸುಳಿಯಲ್ಲಿ ನರಳ್ತಾರೆ. ವರ್ಷಾನುಗಟ್ಟಲೆ ಸಾಲ ತೀರ್ಸೋದಲ್ಲೇ ಜೀವನ ಕಳೆದು ಬಿಡ್ತಾರೆ. ಇಂಥ ಮನೆಯ ಮಕ್ಕಳಿಗೆ ವಾಹನದ ಹುಚ್ಚು ಕೂಡ ಇರುತ್ತೆ. ಚಿಕ್ಕ ವಯಸ್ಸಲ್ಲೇ ಸ್ಕೂಟ್ರ್ ತೆಕ್ಕೊಡಿ, ಬೈಕ್ ತೆಕ್ಕೊಡಿ ಅಂತ ಅಪ್ಪ ಅಮ್ಮನಿಗೆ ಪೀಡಿಸೋದು, ಅಪ್ಪ ಅಮ್ಮಂದ್ರೆ ಭಾಳ ಪ್ರೀತಿ ವಿಶ್ವಾಸ ತೆಕ್ಕೊಡೋದು, ಆಮೇಲೆ ಅದರಿಂದ ಅವ್ರಿಗೆ ಆಕ್ಸಿಡೆಂಟ್ಸ್ ಆಗೋದು, ಗಲಾಟೆಗಳಾಗೋದು, ಓದು ಬಿಟ್ಬಿಡೋದು, ಈ ರೀತಿಯಲ್ಲಾಗುತ್ತೆ. ಅಲ್ಲೂ ಕೂಡ ಮಕ್ಕಳು ಅಸಭ್ಯವಾಗಿ ವರ್ತಿಸ್ತಾರೆ. ತಾಯಿ ತಂದೆಗೆ ಹಣದ ವಿಷಯದಲ್ಲಿ ಭಾಳ ಹಿಂಸೆ ಕೊಡ್ತಾರೆ. ಮಕ್ಕಳಿಗೆ ವಾಹನ ಅಪಘಾತ ಸಾಧ್ಯತೆ ಖಂಡಿತವಾಗಿ ಅಲ್ಲಿ ಹೆಚ್ಚಾಗಿರುತ್ತೆ. ಇಂಥ ಮನೆಗಳಲ್ಲಿ ಶುಭ ಕಾರ್ಯಗಳು ನಡೆಯೋದು ಅಪರೂಪ. ಇನ್ನು ಯಾವುದೇ ಮನೆಯಲ್ಲಿ ಯಾವುದೇ ದಿಕ್ಕಲ್ಲಿರೋ ಮಹಾದ್ವಾರ ಅಥವಾ ಮನೆಯಲ್ಲಿ ಮಧ್ಯದಲ್ಲಿ ಇದ್ದು ಇಂಥ ಮಹಾದ್ವಾರಗಳಿಗೆ ಬೀದಿ ಶೂಲ ಉಂಟಾದರೆ ಇಂಥ ಮನೆಗಳಿಗೆ ಬಂದ 3, 5, 7, 9 ಅಥವಾ 13 ವರ್ಷಗಳಲ್ಲಿ, ಅಂದರೆ ಬೆಸ ಸಂಖ್ಯೆ ವರ್ಷಗಳಲ್ಲಿ ಸಂಪೂರ್ಣ ಅವ್ಯವಸ್ಥೆ ಉಂಟಾಗ್ಬೋದು. ಬಹಳಷ್ಟು ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಮನೆ ಕೂಡ ಕಳ್ಕೊಳ್ಳೋಂಥ ಸಾಧ್ಯತೆ ಇರುತ್ತೆ. ಸಂಬಂಧಿಕರಿಂದ ಮನೆ ಮಂದಿಗೆ ಯಾವುದೋ ರೀತಿಯಲ್ಲಿ ಹಿಂಸೆಗಳು ಇರುತ್ತೆ. ಸ್ವಲ್ಪ ಮಟ್ಟಿಗೆ ವ್ಯಾಜ್ಯಗಳೂ ಉಂಟಾಗ್ಬೋದು. ಇಷ್ಟು ಬೀದಿ ಶೂಲದ ಸಂಕ್ಷಿಪ್ತ ಮಾಹಿತಿ. ಸಂಕ್ಷಿಪ್ತ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಾಸ್ತುವಿನ ಎಷ್ಟೇ ಸಂಚಿಕೆಗಳು ಮಾಡಿದ್ರೂ ಅದು ಮುಗಿಯೋದಿಲ್ಲ ವೀಕ್ಷಕರೇ. ಇನ್ನು ಈ ದೋಷಗಳಿಗೆ ಸುಲಭ ಪರಿಹಾರಗಳು ನಾನು ಇವಾಗ ತಿಳಿಸ್ತೀನಿ. ಕುಜನಿಗೆ ಭೂಮಿಕಾರಕ ಅಂತ ಕರಿತೀವಿ, ಶುಕ್ರನಿಗೆ ಗೃಹಕಾರಕ ಅಂತ ಕರಿತೀವಿ. ಸಾಧಾರಣ ಒಂದು ಜಾತಕದಲ್ಲಿ 4ನೇ ಮನೆಗೆ ನಾವು ಗೃಹಸ್ಥಾನ ಅಂತ ಹೇಳ್ತೀವಿ, ಶುಕ್ರನಿಗೆ ಗೃಹಕಾರಕ ಅಂತೀವಿ, ಕುಜನಿಗೆ ಭೂಮಿಕಾರಕ ಅಂತೀವಿ. ಆ್ಯಕ್ಚುಲಿ ನಾವು ಜಾತಕ ನೋಡಿದಾಗ ಅವ್ರ ಮನೆಯಲ್ಲಿ ಏನು ವಾಸ್ತು ದೋಷ ಇದೆ ಅಂತ ಕೂಡ ತಕ್ಕ ಮಟ್ಟಿಗೆ ಹೇಳ್ಬೋದು.
ಇವಾಗ ಈ ಶುಕ್ರನಿಗೂ ಕುಜನಿಗೆ ಈ ಥರ ಅಧಿಪತ್ಯ ಇರೋದ್ರಿಂದ ಇಂಥ ಮನೆಯಲ್ಲಿ ಯಾರಾದರೂ ಒಬ್ಬರಾದರೂ ಒಂದು ಮುಖ್ಯಸ್ಥರು ಅಂತ ಇಟ್ಕೊಳ್ಳಿ, ಕುಜ ಮಂತ್ರವನ್ನು 54 ಬಾರಿ ಹಾಗೂ ಶುಕ್ರ ಮಂತ್ರವನ್ನು 54 ಬಾರಿ ಉತ್ತರಾಭಿಮುಖ ದಿನನಿತ್ಯ ಬೆಳಗ್ಗೆ ಅಥವಾ ಸಂಜೆ ಮನೆಯ ಮಧ್ಯಭಾಗದಲ್ಲಿ, ಅಂದರೆ ಬ್ರಹ್ಮಸ್ಥಾನದಲ್ಲಿ, ಸೆಂಟ್ರಲ್ ಪಾರ್ಟ್ ಆಫ್ ಹೌಸ್ ಅಂದರೆ ಬ್ರಹ್ಮಸ್ಥಾನ ಅಂತೀವಿ, ಉತ್ತರಾಭಿಮುಖ ಜಪಿಸಬೇಕು. 4 ಕಾಲಿನ ಮಣೆ ಮೇಲೆ ಕುಳಿತು ಜಪಿಸಿದ್ರೆ ಬಹಳ ಒಳ್ಳೆಯದು. ಹಲಸಿನ ಮರದ ಮಣೆ ಆದರೆ ಅದು ಅತಿ ಒಳ್ಳೆಯದು. ಅಥವಾ ಚೇರ್ ಮೇಲೆ ಕುಳಿತು ಪಾದಗಳ ಕೆಳಗೆ ಒಂದು ಚಾಪೆನೋ ಹಲಗೆನೋ ಹಲಗೆ ಮಣೆನೋ ಅಥವಾ ಮ್ಯಾಟು ಹಾಕ್ಕೊಂಡು ಮಾಡ್ಕೋಬೋದು. ಮೊದಲು ಕುಜಮಂತ್ರ ಈ ರೀತಿಯಲ್ಲಿ ಬರುತ್ತೆ. ಧರಣೇ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ ಅಂತ ಬರುತ್ತೆ. ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಧರಣೇ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಆ ನಂತರ ಶುಕ್ರ ಮಂತ್ರವನ್ನ ಈ ರೀತಿ ಬರುತ್ತೆ. ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಈ ರೀತಿ ಕನಿಷ್ಠ 9 ತಿಂಗಳು ಮಾಡೋದ್ರಿಂದ ಆ ಸೌಂಡ್ ವೈಬ್ರೇಷನ್ಸಿಂದ ಬೀದಿ ಶೂಲ ದೋಷ ನಿವಾರಣೆ ತಕ್ಕ ಮಟ್ಟಿಗಾದರೂ ಆಗತ್ತೆ. ಯಾವ ಮಹಾದ್ವಾರದ ಮುಂದೆ ಅಥವಾ ಗೇಟ್ ಮುಂದೆ ಬೀದಿ ಶೂಲ ಇರುತ್ತೋ ಆ ಮಹಾದ್ವಾರದ ಮುಂದೆ ಅಥವಾ ಗೇಟ್ ಹಿಂಭಾಗದಲ್ಲಿ ಶನಿವಾರ ಸಂಜೆ ಸೂರ್ಯಾಸ್ತಮದ ನಂತರ ಒಂದು ಸಣ್ಣ ಹಳ್ಳವನ್ನು ತೋಡಿ, ಅಂದರೆ ಒಂದು 6 inches to 1 foot, ಅದರಲ್ಲಿ ಒಂದಷ್ಟು ಇಜ್ಜಿಲಿಗೆ ಸಮ ಪ್ರಮಾಣದಲ್ಲಿ ಕಲ್ಲುಪ್ಪು ಹಾಗೂ ಸ್ವಲ್ಪ ಎಳ್ಳೆಣ್ಣೆಯನ್ನು ಮಿಶ್ರಣ ಮಾಡಿ ಹೂತಬೇಕು. ಕೆಲವರು ಕೇಳ್ತಾರೆ, ಇದೆಲ್ಲ ಸೈಂಟಿಫಿಕ್ ಅಂತ ಕೇಳ್ತಾರೆ. ಖಂಡಿತವಾಗಿ ಇದು ಸೈಂಟಿಫಿಕ್ಕು, ನಾನೇನೇ ಹೇಳಿದ್ರು ಅದು ಸೈಂಟಿಫಿಕ್ಕೇ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮನೆ ನಿರ್ಮಾಣ ಆದಾಗ ಎಲ್ಲ ಮನೆಗಳಲ್ಲಿ ಸಾಧಾರಣವಾಗಿ ಮನೆಯ ಯಾವುದೋ ಒಂದು ಭಾಗದಲ್ಲಿ ಎಲೆಕ್ಟ್ರಿಕಲ್ ಅರ್ಥಿಂಗ್ಗೆ ಉಪ್ಪು ಹಾಗೂ ಇಜಿಲು ಹೂತಿ ಹಾಕ್ತಾರೆ. ಇನ್ನೊಂದು ಸಲಹೆ, ಮಹಾದ್ವಾರದ ಮೇಲೆ ಪಂಚಲೋಹ ಅಥವಾ ಬೆಳ್ಳಿ ಸ್ವಸ್ತಿಕವನ್ನು ಸ್ಥಾಪಿಸಿದ್ರೆ ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ. ಸಾಧಾರಣವಾಗಿ ಇದು 4 ಇಂಚಿಗೆ 4 ಇಂಚು ಅಥವಾ 8 ಇಂಚಿಗೆ 8 ಇಂಚಲ್ಲಿ ಇದ್ದರೆ ಅದು ಬಹಳ ಒಳ್ಳೆಯದು.
ಇದು ಎಲ್ಲರಿಗೂ ಹೊಂದಾಣಿಕೆ ಆಗುವುದಿಲ್ಲ. ಹಾಗೇನೆ ಇದು ಒಂದು ನಿರ್ದಿಷ್ಟ ರೀತಿಯಲ್ಲಿ ಅದನ್ನು ಮಾಡಿಸ್ಕೋಬೇಕಾಗತ್ತೆ. ಇದೆಲ್ಲ ಮನೆಯ ಮುಖ್ಯಸ್ಥರ ಜಾತಕ ನೋಡಿ ಆ ನಂತರ ನಿಶ್ಚಯ ಮಾಡಬೇಕು. ಇನ್ನು ಕೆಲವರು ಅವರ ಮನೆಗೆ ಬೀದಿ ಶೂಲ ಇದ್ದರೆ ಮನೆ ಮುಂದೆ ಸುಮಾರು ಮನೆಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಆದರೆ ಮನೆ ಆಚೆ ಗೋಡೆಗೆ ಒಂದು ಮಂಟಪದ ಥರ ಮಾಡಿ ಅಲ್ಲಿ ಕಲ್ಲಲ್ಲಿ ಮಾಡಿರೋ ಗಣಪತಿ ವಿಗ್ರಹವನ್ನು ಕೂರಿಸಿರ್ತಾರೆ. ದಿನಾಲೂ ಅದಕ್ಕೆ ಹೂವು ಹಾಕೋದು, ನಮಸ್ಕಾರ ಮಾಡೋದು, ದೀಪ ಹಚ್ಚೋದೆಲ್ಲ ಮಾಡ್ತಾರೆ. ಇದು ಬಹಳ ಬಹಳ ದೊಡ್ಡ ತಪ್ಪು ವೀಕ್ಷಕರೇ. ದೇವರನ್ನ ಮನೆ ಒಳಗೆ ಇಟ್ಕೋಬೇಕು ಹೊರತು ಮನೆ ಹೊರಭಾಗದಲ್ಲ. ಆ ರೀತಿ ಗಣಪತಿಯನ್ನ ಮನೆ ಹೊರಗಿಟ್ಟು ಎಷ್ಟೇ ಪೂಜೆ ಮಾಡಿದ್ರೂ ಅದು ಅವನಿಗೆ ಅವಮಾನ ಮಾಡಿದ ಹಾಗೆ, ಅದರಿಂದ ಬಹಳ ಕೆಡುಕುಗಳು ಉಂಟಾಗತ್ತೆ. ಇದರಿಂದ ಬೀದಿ ಶೂಲದ ದೋಷಗಳು ಹೆಚ್ಚುತ್ತೆ, ಇನ್ನು ತೊಂದರೆಗಳು ಕೂಡ ಹೆಚ್ಚುತ್ತೆ. ಇನ್ನು ಈ ಯಾವುದೇ ಪರಿಹಾರಗಳು ಮಾಡೋಕ್ಕೆ ಆಗಿಲ್ಲ ಅಂದರೆ ಬೀದಿ ಶೂಲ ಹೊಡೆಯೋ ಗೇಟ್ ಅಥವಾ ಬಾಗಿಲ ಮೇಲೆ ಕೆಂಪು ಬಣ್ಣದಲ್ಲಿ, ಅಂದರೆ ಡಾರ್ಕ್ ರೆಡ್ ಕಲರ್ಲಿ ಯಾವುದೇ ಭಾಷೆಯಲ್ಲಿ ಅಮ್ಮನವರ ಒಂದು ಶಕ್ತಿಯುತ ಹೆಸರನ್ನ ದೊಡ್ಡ ಅಕ್ಷರಗಳಲ್ಲಿ ಬರೆದ್ರೆ ಅದೂ ಬಹಳ ಒಳ್ಳೆ ಪರಿಹಾರ ಉಂಟಾಗತ್ತೆ, ಬೀದಿ ಶೂಲ ದೋಷ ತಗ್ಗುತ್ತೆ. ಆ ಹೆಸರೇನೆಂದರೆ ಶಾಂಭವಿ ಅಂತ ಆ ರೀತಿಯಲ್ಲಿ ಬರುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಶಾಂಭವಿ ಅಂತ. ಈ ಅಮ್ಮನವರ ಹೆಸರಿಗೆ ಬಹಳ ಶಕ್ತಿ ಇದೆ. ಇನ್ನೊಂದು ಸಲಹೆ, ಅವರವರ ಜಾತಕ ನೋಡಿ, ಆ ಮನೆಯ ಪ್ಲಾನ್ ಸ್ಟಡಿ ಮಾಡಿ ಅದರ ಮೇಲೂ ಕೆಲವು ಸುಲಭ ಪರಿಹಾರಗಳನ್ನು ನಾವು ಸೂಚಿಸಬಹುದು. ಕಡೆಯದಾಗಿ ವಾಸ್ತುಶಾಸ್ತ್ರದ ಮೂಲ ಇದು ಸ್ಥಾಪತ್ಯ ವೇದ, ಇದು ಅಥರ್ವ ವೇದದ ಒಂದು ಭಾಗ ಆಗಿದೆ. ವಾಸ್ತುಶಾಸ್ತ್ರದ ಬಗ್ಗೆ 5 ಮಹಾನ್ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಮಯಾಮತ, ಸಮರಾಂಗಣ ಸೂತ್ರಧಾರ, ಮಯಸಾರ, ರಾಜ್ಯವಲ್ಲಭ, ವಿಶ್ವಕರ್ಮ ಪ್ರಕಾಶ ಅಂತ ಇಷ್ಟು ಗ್ರಂಥಗಳು. ವಾಸ್ತುಶಾಸ್ತ್ರ ಸತ್ಯ, ನಿತ್ಯ ಹಾಗೂ ಉಪಯುಕ್ತ. ಈ ವಾಸ್ತು ಮಾಹಿತಿ ನಿಮಗೆ ಉಪಯುಕ್ತ ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ಎಂದಿನಂತೆ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.